ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಮೋಟಾರ್ ಸೈಕಲ್ಗಳನ್ನು ಕಳ್ಳತನ ಮಾಡುತ್ತಿದ್ದ ಮೂವರು ಮೋಟಾರ್ ಸೈಕಲ್ ಕಳ್ಳರನ್ನ ಬಂಧಿಸಿದ ಚಿಂಚೋಳಿ ಠಾಣೆಯ ಪೊಲೀಸರು ಇಪ್ಪತ್ತೊಂಬತ್ತು ಮೋಟಾರ್ ಸೈಕಲ್ಗಳನ್ನು ವಶಕ್ಕೆ ಪಡಿಸಿಕೊಂಡಿದ್ದಾರೆ ಎಂದು ಎಸ್ಪಿ ಅಡೂರು ಶ್ರೀನಿವಾಸಲು ಹೇಳಿದರು.
Kalaburagi ಎಸ್ಪಿ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇಪ್ಪತ್ತೇಳು ವರ್ಷದ ಶ್ರೀಕಾಂತ್ ಗಣಪತಿ, ನಲವತ್ನಾಲ್ಕು ವರ್ಷದ ಬೆನಕಪಳ್ಳಿ ಬಸಯ್ಯ ರಾಚಯ್ಯ ಸ್ವಾಮಿ ಯಲ್ಮಡಿ ಮತ್ತು ಅಭಿನಂದನ್ ಜೈ ಭಾರತ್ ಮಾನೆ ಆರ್ಜಿ ನಗರ Kalaburagi ಯ ಬಂಧಿತ ಆರೋಪಿಗಳಾಗಿದ್ದು, ಬಂಧಿತರಿಂದ ಐದು ಲಕ್ಷದ ನಲವತ್ತೊಂದು ಸಾವಿರ ರೂಪಾಯಿ ಮೌಲ್ಯದ ಒಟ್ಟು ಇಪ್ಪತ್ತೊಂಬತ್ತು ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಮೋಟಾರ್ ಸೈಕಲ್ ಕಳ್ಳತನ ಪ್ರಕರಣ ಪತ್ತೆ ಹಚ್ಚಲು ಕಳ್ಳತನ ಪ್ರಕರಣದ ಪತ್ತೆ ಕುರಿತು ಅಪರ್ ಪೊಲೀಸ್ ಅಧೀಕ್ಷಕ ಮಹೇಶ್ ಮೇಘಣ್ಣನವರ್ ಮತ್ತು ಉಪ ಅಧೀಕ್ಷಕ ಸಂಗಮನಾಥ್ ಹಿರೇಮಠ್, ಚಿಂಚೋಳಿ ಸಿಪಿಐ ಕಪಿಲ್ ದೇವ್ ಮಾರ್ಗದರ್ಶನದಲ್ಲಿ ಚಿಂಚೋಳಿ ಠಾಣೆಯ ಪಿಎಸ್ಐ ಗಂಗಮ್ಮ ನೇತೃತ್ವದಲ್ಲಿ ಸಿಬ್ಬಂದಿಯವರಾದ ರಾಜು, ಅಶೋಕ್, ಓಂಕಾರ್, ರಮೇಶ್, ಯಮನೂರಪ್ಪ, ನಾಗೇಶ್, ಅಮರ್ ಅಲಿ, ಮಾಳಪ್ಪ ಅವರನ್ನ ಒಳಗೊಂಡ ತಂಡ ರಚಿಸಲಾಗಿತ್ತು ಎಂದು ತಿಳಿಸಿದರು.
Gym circle, bus stand, railway station ಎಲ್ಲ ಟ್ರಾವೆಲ್ ಮಾಡೋರು, ಅಲ್ಲಿ ಬೈಕ್ ಹಚ್ಚಿ ಹೋಗೋರು ಅಂಥವ್ರು ಇರ್ತಾರೆ. ಅಂಥದ್ದೆಲ್ಲ ನೋಡಿಕೊಂಡು ಎಸ್ಪೆಷಲಿ ಇವ್ರು ಟಾರ್ಗೆಟ್ ಮಾಡಿರೋದೆಲ್ಲ ಸ್ಪ್ಲೆಂಡರ್ ಬೈಕ್ಸೇ ಟಾರ್ಗೆಟ್ ಮಾಡಿದ್ರು. ಟ್ವೆಂಟಿ ನೈನ್ ವರ್ಷ ಟ್ವೆಂಟಿ ನೈನ್ ಬೈಕ್ಸ್ ಸ್ಪ್ಲೆಂಡರ್ ಬೈಕ್ಸೇ ಇವೆ.
ಇವ್ ಮೂರು ಹೆಂಗ್ ಪರಿಚಯ ಹೆಂಗ್ ಸರ್ ಅದು?
ಅವರು ಒಬ್ರೊಬ್ರು ಪರಿಚಯ ಅಂದರೆ ಟೋಟಲ್ ಏನು ಪರಿಚಯ ಅಂದರೆ ಒಬ್ಬರು ಮುಂಚಿನಿಂದನೇ ಪರಿಚಯ ಇದೆ.
ಇಪ್ಪತ್ತೊಂಬತ್ತು ಬೈಕ್ಗಳು ಎಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ರಿ ಸರ್? ಒಂದೇ ಕಡೆ ಇಟ್ಟಿದ್ರಾ ಅಥವಾ ಬೇರೆ ಬೇರೆ ಕಡೆ ಇಟ್ಟಿದ್ರಾ?
ಫಸ್ಟ್ ಲೋಕಲಲ್ಲಿ ಸ್ಪಾಟಲ್ಲಿ ಬೆನಕಪಲ್ಲಿಯಲ್ಲಿ ಮೂರು ಬೈಕ್ಸ್ ಅಲ್ಲೇ ಲೋಕಲ್ ಸ್ಪಾಟ್ ಕೊಟ್ ಕೊಟ್ಟಿದ್ರು. ಮತ್ತು ಈ ಬಸಯ್ಯ ಕಡೆ ಮತ್ತು ಅಭಿನಂದನ್ ಕಡೆ ಅದರ್ ಬೈಕ್ಸು ರಿಕವರಿ ಮಾಡಿದ್ರು. ಅದು ಏರಿಯಾ
ಹೊಲ
ಯಾವ ಚಿಂಚೋಲಿಯಲ್ಲಿ ಚಿಂಚೋಲಿಯಲ್ಲಿ ಕೆಲವೊಂದು ಡೆಸರ್ಟೆಡ್ ಪ್ಲೇಸ್, ಹೊಲೆ ಅಂಥವೆಲ್ಲ ಮಚ್ಚಿಟ ಅಂದರೆ ಇಟ್ಟಿದ್ರು, ನೆಕ್ಸ್ಟ್ ಮಾರಾಟ ಮಾಡ್ಲಿಕ್ಕೆ ಅಂತ ಸಂಗ್ರಹ ಮಾಡಿ ಇಟ್ಟಿದ್ರು.
ಅಲ್ಲ, ಈ ಇಪ್ಪತ್ ಅಲ್ಲ ಇಪ್ಪತ್ತೊಂಬತ್ತು ಇದೆಯಲ್ಲ, ಈ ಇಪ್ಪತ್ತೊಂಬತ್ತು ಬಿಟ್ಟು ಇನ್ನೂ ಹೆಚ್ಚಿನ ಪ್ರ ಇನ್ನೂ ಇದ ಬೈಕ್ ಕಳ್ಳತನ ಮಾಡಿದಾರೆ, ಏನು ಮಾಡಿದ್ರು ಅವರು?
ಹ್ಮ್ ಈಗ ಸದ್ಯಕ್ಕೆ ಅವ್ರ ಕಡೆ ಟೋಟಲ್ ಮಾಹಿತಿ ಪಡೆದು ಟ್ವೆಂಟಿ ನೈನ್ ಬೈಕ್ಸ್
ಅಲ್ಲ, ಅವ್ರ ಟ್ವೆಂಟಿ ನೈನ್ ಈಗ ಜಸ್ಟ್ ನೀವು ರಿಕವರ್ ಮಾಡಿದಿರ, ಇದಕ್ಕಿಂತ ಜಾಸ್ತಿ ಏನಾದರೂ ಕಳ್ಳತನ ಮಾಡಿದಾರ ಅಂತ ಅವರು?
ರಿಕವರಿ ಮಾಡಿದ್ರು. ಈ ಹಿಂದೆನೂ ಅವರು ರಿಕವರಿ ಆಗಿದೆ ಅವ್ರದ್ದು ಕೇಸಸ್. ಈ
ಯಾಕಂದ್ರೆ ಎಷ್ಟು ವರ್ಷದಿಂದ ಮಾಡ್ತಾರೆ ಇವ್ರ ಮೇಲೆ? ಎಷ್ಟು ಪ್ರಕರಣ ಇವೆ ಹಳೆಯ ಏನಾದ್ರು?
ಇವ್ರ ಮೇಲೆ ಸದ್ಯಕ್ಕೆ ಎರಡು ಪ್ರಕರಣಗಳು ದಾಖಲಾಗಿದೆ ಅಂತ ಮಾಹಿತಿ ಇದೆ. ಒಂದು ಅಭಿನಂದನ್ ಮೇಲೆ ಈ ಸಬರ್ಬನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಪ್ರಕರಣ ಮತ್ತು ಅಶೋಕ್ ನಗರಲ್ಲಿ ಪ್ರಕರಣ ದಾಖಲಾಗಿದೆ ಬೈಕ್ ಥೆಫ್ಟ್ ಕೇಸಸ್ ಅಲ್ಲಿ.
ಬೈಕಲ್ಲ ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ ಸರ್ ಇವರು?
ಹ್ಮ್ ಆಲ್ಮೋಸ್ಟ್ ಎಷ್ಟು ವರ್ಷ? Last three years.
Abhinandan ಮಾತ್ರ.
ಅಭಿನಂದನ್ ಕಳ್ತನ ಮಾಡೋರು, ಮಾರಾಟ ಮಾಡೋರು ಈ ಬಸಯ್ಯ ಶ್ರೀಕಾಂತ್.
ಅಲ್ಲ, ಈ ಉಳಿದ ಇಬ್ರು ಅವನ ಜೊತೆ ಹೆಂಗ್ ಕಾಂಟ್ಯಾಕ್ಟ್ ಬಂದ್ರಂತ
ಈಗ ಸ್ಪ್ಲೆಂಡರ್ ಹೆಂಗ್ ಟಾರ್ಗೆಟ್ ಮಾಡ್ತಿದ್ರನ್ ಸರ್ ಅವ್ರು?
ಈಸಿ ಟು ಬ್ರೇಕ್ ಅನ್ನೋದು ಈಸಿ ಆಗುತ್ತೆ.
ಸ್ಪ್ಲೆಂಡರ್
ಸರ್? ಈ ಅಭಿನಂದನ್ ಜೊತೆ ಇವರಿಬ್ರು ಕಾಂಟ್ಯಾಕ್ಟ್ ಹೆಂಗ್ ಬಂದ್ರು? ಇವರಿಬ್ರು ಗ್ರಾಮೀಣದವರು, ಇವನು ಸಿಟಿದವನು, ಇವರಿಬ್ರು ಕಾಂಟ್ಯಾಕ್ಟ್ ಹೆಂಗ್ ಬಂದ್ರು ಅಂತ ಅವರು?
ಅದು ಇನ್ನು ಅವ್ರಿಗಂದ್ರೆ ಅವ್ರಿಗೆ ಮುಂಚಿತವಾಗ್ಲೂ ಪರಿಚಯ ಇದೆ, ಬಟ್ ಹಳೆ ಪರಿಚಯಗಳು.
ಏನ್ ಸಂಬಂಧಿಕರ ಅಥವಾ ಸ್ನೇಹಿತರ ಕಾಂಟ್ಯಾಕ್ಟ್
ಬಟ್ ಏನಂದ್ರೆ ಇವ್ ಸಿ ಅವ್ರಿಗೆ ನಮ್ಗೆ ಈಗ ಪರಿಚಯ ಸಾಕಷ್ಟು ಜನ ಪರಿಚಯ ಇರ್ತಾರೆ. ಬಟ್ ಇವ್ರದ್ದೇನಂದ್ರೆ ಅಲ್ಲಿ ಜನ ಮಾರಾಟ ಮಾಡ್ಲಿಕ್ಕೆ ಈಸಿ ಆಗುತ್ತೆ ಅಂತ ಇವ್ರ ಮುಖಾಂತರ ಅವರು ಮೇ ಮೇಜರ್ ಏನಂದ್ರೆ ದುಡ್ಡಿನ ಆಸೆ.
ಅಲ್ಲ, ಅವ್ರೇನ್ ಅಲ್ಲ, ಅವ್ರೇನ್ ಸಂಬಂಧಿಕರ, ಸ್ನೇಹಿತರ ಅಥವಾ ಯಾವ ತರ ಪರಿಚಯ ಅಂತ?
ಸಂಬಂಧಿಕರೇನು ಇಲ್ಲ, ಪರಿಚಯ ಇದೆ ಅಷ್ಟೇ.
ಸರ್, ಈಗ ಅವ್ರು ಬರೀ
ಅವ್ರಿಗೆ ಹಳೆ ಮುಂಚಿನ ಕಾಲದಿಂದ ಪರಿಚಯ ಇದೆ.
ಬರೀ ಬೈಕ್ ಮಾರಾಟ, ಬೇರೆ ಮಾರೋದು ಅಷ್ಟೇನಾ ಅಥವಾ ಪಾರ್ಟ್ಸ್ಗಳೆಲ್ಲ ಬಿಚ್ಚಿ ಆ ಥರನೂ ಮಾರಾಟ ಮಾಡ್ತಾರೆ?
ಇಲ್ಲ ಇಲ್ಲ, ಮಾರಾಟ ಮಾಡೋದಷ್ಟೇ. ಅಲ್ಲಿ ಅಲ್ಲಿ ಮೂರ್ ಸಾವಿರ, ಎರಡ್ ಸಾವಿರ, ಐದ್ ಸಾವಿರ ಅಷ್ಟು ಕಡಿಮೆ ರೇಟಿಗೆ.
ಇಲ್ಲಿವರೆಗೆ ಎಷ್ಟು ಬೈಕ್ ಮಾಡಿದ್ರು, ಮಾರಾಟ ಮಾಡಿದ್ರು?
ಇವರು ಮಾರಾಟ ಮಾಡಕ್ ಬಂದಿದ್ದಾರೆ.
ಇನ್ನೊಂದು ಮಾರಿಲ್ಲ.
ಬಂದಿದ ಮೇಲೆ ಅಲ್ಲಿ ಲೋಕಲ್ ಇನ್ಫಾರ್ಮೆಂಟ್ಸ್ ನಮ್ಮ ಪಿ ಎಸ್ ಅವ್ರಿಗೆ ಮಾಹಿತಿ ನೀಡಿದ್ದಾರೆ.
ಅಲ್ಲ, ಇಲ್ಲಿವರೆಗೂ ಒಂದು ಬೈಕ್ ಕೂಡ ಮಾರಿಲ್ಲ ಅವರು.
ಇಲ್ಲ ಇಲ್ಲ, ಫಸ್ಟ್ ಬಂದಾಗೆಲ್ಲ ಮಾರಾಟ ಮಾಡಕ್ ಪ್ರಯತ್ನ ಪಡ್ತಿದ್ದಾಗಲೇ ನಮ್ಗೆ ಮಾಹಿತಿ ಬಂದಿದೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
Kalaburgiಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, Kalaburagi. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.